ಹಾಂ,
Sir, B J P tweet ಮಾಡಿದೆ, DK Shivakumar ಅವರು ಉಪಮುಖ್ಯಮಂತ್ರಿಗಳು ಸದನಕ್ಕೆ ಬರದೆ ರಾಜ್ಯದಲ್ಲಿ ಬರಗಾಲ ಇದ್ರೂ ಕೂಡ ತೆಲಂಗಾಣ ಚುನಾವಣೆಯಲ್ಲಿ ಬ್ಯುಸಿ ಇದ್ದಾರೆ ಅಂತೇಳಿ.
ತಮ್ಮ ಅನುಪಸ್ಥಿತಿಯಲ್ಲಿ brand bengaluru ವಿಚಾರ ಚರ್ಚೆ ಇದೆ ಸರ್. ತಮ್ಮ ಪರವಾಗಿ ರಾಮಲಿಂಗಾರೆಡ್ಡಿ ಅವರು ಉತ್ತರ ಕೊಟ್ಟಿದ್ದಾರೆ ನಿನ್ನೆ ಸೆಷನ್ನಲ್ಲಿ
ಗೊತ್ತಿದೆ, ಯಾರೋ ಗೊತ್ತಿದೆ ಬಿಡಿ. ಹುಡ್ಕಾಡ್ಲಿ, ಯಾರು ಬೇಡ ಅಂತಾರೆ. ಗಾಳ ಹಾಕೊಂಡು ಬಲೆ ಹಾಕೊಂಡು ಹುಡುಕ್ಲಿ ಅವರು.
ಸರ್. ಮತ್ತೆ ಪಂಚರಾಜ್ಯಗಳ ಚುನಾವಣೆ ವಿಚಾರ, ತೆಲಂಗಾಣ ಒಂದು ಬಿಟ್ಟು ಇನ್ಯಾವ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಮ್ಯಾಜಿಕ್ ವರ್ಕೌಟ್ ಆಗಿಲ್ಲ ಸರ್. ತಮ್ಮ ಪ್ರಿಡಿಕ್ಷನ್ ಬೇರೆ ಇತ್ತು, ತಮ್ಮ ನಿರೀಕ್ಷೆ ಕಾಂಗ್ರೆಸ್ದು.
ಆಯಿತು, ನಾವು ನಮ್ಮ ಏನು ಜನರ ತೀರ್ಪು ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ಗೌರವ ಕೊಡ್ತೀವಿ.
ಸರ್, ಹುಬ್ಬಳ್ಳಿಯಲ್ಲಿ ಭಯೋತ್ಪಾದಕರ ಜೊತೆ ಸಿ ಎಂ siddaramaiah ನವರು ವೇದಿಕೆ ಹಂಚ್ಕೊಂಡಿದ್ದಾರೆ ಅಂತೆಲ್ಲ ಟ್ವೀಟ್ ಮಾಡಿದ್ದಾರೆ ಸರ್.
ಸರ್, yatnal ಅವರು ಟ್ವೀಟ್ ಮಾಡಿದ್ದಾರೆ ಸರ್.
yatnal ಅವರು ಟ್ವೀಟ್ ಮಾಡಿದ್ದಾರೆ.
ಹಾಸ್ಪಿಟ್ಲಿಗೆ, ಒಳ್ಳೆ ಹಾಸ್ಪಿಟ್ಲಿಗೆ ಸೇರ್ಸೋಣ, ನಿಮ್ಹಾನ್ಸ್ಗೋ ಗಿಮ್ಹಾನ್ಸ್ಗೋ ಸೇರ್ಸೋಣ.